ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ರೀ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿದ್ದೇನೆ ರೀ. ನಾನು ಕೂಡ ಆರಾಮಿದ್ದೇನೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಡೇಟ್ ಡೇಟ್ ಬಂದ್ಬಿಟ್ಟು ಮಾರ್ಚ್ ಇಪ್ಪತ್ತೊಂಬತ್ತು ರೀ. ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಸೊ ಭಾಳ ಸ್ಪೆಷಲ್ ಡೇ ರೀ. ಸೊ ಸ್ಪೆಷಲ್ ಡೇ ಅನ್ನಕ ಇವತ್ತು ನನ್ನ ಮುದ್ದು ಮಗನ ಬರ್ತಡೇ ಐತ್ರಿ ಫ್ರೆಂಡ್ಸ. ಹ್ಯಾಪಿ ಬರ್ಡೇ ಸಮೀರ್. ಆ ದೇವರು ನಿಂಗೆ ಆಯುಷ್ಯ ಕೊಟ್ಲು ಕೊಟ್ಟು ಕಾಪಾಡಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಹೀಗೆ ಖುಷಿ ಖುಷಿಯಾಗಿರು, ಹಾಗೆ ಯಾವಾಗಲೂ <laughs> ನನ್ನ ಜೊತೆ ಇರೋ ಹಂಗೆ ಆ ದೇವ್ರು ಮಾಡಲಿ ಅಂತ ನಾನು ಕೇಳ್ಕೊತೀನಿ ರೀ ಫ್ರೆಂಡ್ಸ. ಮತ್ತು ನೀವೆಲ್ಲರೂ ಕೂಡ ವಿಶ್ ಮಾಡಿರಿ. ಇವತ್ತು ನನ್ನ ಮಗನ ಬರ್ತಡೇ ಐತಿ. ನನ್ನ ವೀಡಿಯೋ ಲೇಟಾಗಿ ಬರಾಕತ್ತೈತಿ ರೀ, ಯಾಕಂದ್ರೆ ಸ್ವಲ್ಪ ಮನ್ಯಾಗ ಹಬ್ಬದ ಶಾಪಿಂಗ್ ಎಲ್ಲ ಮಾಡೋದಿತ್ತು. ಸೊ ಶಾಪಿಂಗ್ ಮಾಡಾಕನ ಒಂದು ನಾಲ್ಕು ದಿನ ಟೈಮ್ ತೊಗೊಂಡೆ ರೀ ನಾನು.
तेरा बर्थडे है।
ನೋಡಿರಿ ಇವನೇ ಸಮೀರ, ಇವತ್ತು ನಿನ್ನ ಬರ್ತಡೇ ಐತೇನು? ನಮ್ಮ ಸುಮ್ಮು ಬಂದಿದ್ದಾಳ್ರಿ. ಆಮೇಲೆ ನಮ್ಮ ಮಲಿಕ ಎಲ್ಲರೂ ಹೋಗಿದಾರ್ರಿ ಊರಿಗೆ ಶಾಪಿಂಗ್ ಎಲ್ಲ ಮಾಡಿಕೊಂಡು. ಈಗೆಲ್ಲ ಇವ್ರು ಮೂರು ಜನ ಅದಾರ್ರಿ. ಅಂದ್ರೆ ಈಗ ನೋಡ್ರಿ, ಅದೇ ಇವ್ರು ಮೂರು ಜನ ಅದಾರ್ರಿ. ನಮ್ಮಲ್ಲಿ ಮಕ್ ಮಕ್ಕೊಂಡಿದಾನ. ಇವತ್ತು ನಮ್ಮ ಸಮೀರ್ ಬರ್ತಡೇ ಮಾಡೋದು ಆಕೈತೆ ಏನಿಲ್ಲ ನೋಡ್ತೀನಿ. ಹಾಂ, ಮಾಡೋದಾದ್ರೆ ಬರ್ತಡೇ ನೋಡ್ಬೇಕ್ರಿ. ಅದೇನಪ್ಪ ಅನ್ನೋದು ಇನ್ನೂ ಡಿಸೈಡ್ ಆಗಿಲ್ಲ ಮಾಡ್ಬೇಕನ್ನೋದು. ಎಲ್ಲ ಸಂಜೆ ಮುಂದೆ ಏನು ಅನ್ನೋದು ಗೊತ್ತಾಗತ್ತೆ ರೀ ಫ್ರೆಂಡ್ಸ. ಹಾಗೆ ಎಲ್ಲರೂ ಕೂಡ ವಿಶ್ ಮಾಡಿರಿ ನನ್ನ ಮಗಂಗೆ. ಬರ್ತಡೇ ವಿಶ್ ಮಾಡಿದ್ರೆ ನಿಮ್ಮ ಎಲ್ಲ ಆಶೀರ್ವಾದ ನನ್ನ ಮಗನ ತಲುಪುತ್ತೆ. ನೋಡ್ರಿ ಇಲ್ಲಿ ಮಾಡೋದು ಹೆಂಗೆ ಆ ಥರ ಮಾಡ್ತಾನೆ.
निकाल मम्मी।
ಯೋ ಎಸ ಸೋನೇಕ ಈ ಬರೇ ತುಂಟಾಟ ಬಾಡ್ರಂತ ಚುಮ್ಮ. ಇದು ನನ್ನ
ಐಸ್ ತಿನ್ನಾಕ್ತಾನೆ.
ಐಸ್ ತಿನ್ನಾಕತ್ತವ. ಐಸ್ ಐಸ್ ಪಾರ್ಟಿ ಮಾಡಾಕತ್ತೇವ್ರಿ. ಸೊ ಐಸ್ ಕೊ ತರ್ಸಾಕಂತಂದು ಕಳ್ಸೀನಿ, ನೋಡ್ಬೇಕು. ಹೌದಲ್ಲಪ್ಪ?
ಹ್ಮ್ ಹ್ಮ್
ಮಲ್ಲಿಗೆ ಮಕ್ಕೊಂಡಾನ? ಏ ಜಮಾ ಪಿಜ್ಜೆ ಕರ್ಬಿಟ್ಟ. ನಮ್ಮ ಸುಮ್ಮ ನೋಡ್ರಿ ಎಷ್ಟು ಸೊರ್ಗ್ಯಾಳಲ್ಲ, ಭಾಳ ಸೊರ್ಗ್ಯಾಳ್ರಿ. ಸರಿತ್ ನಂಗೆ ಊಟ ಮಾಡಂಗಿಲ್ಲ ಏನಿಲ್ರಿ. ಹಂಗೆ ಅಡ್ಡಾಡದ ಅಡ್ಡಾಡದ ಬಿಸ್ಲಾಗಿ ಈಗ ನೀರು ತಂದು ಹಾಕಾಕತ್ತಿದ್ಲ ರೀ. ಮತ್ತು ನಾನು ವೀಡಿಯೋ ಶುರು ಮಾಡಿದ್ಮೇಲೆ ಬಂದು ನಿಂತ್ಕೊಂಡಿದ್ದಾಳ್ರಿ ಅಂತ.
ಹ್ಮ್
ಐಸ್ ಪಾರ್ಟಿ ಮಾಡದ ನೋಡ್ರಿ.
ವೈ
ಐಸ್ ತೊಗೊಂಡ ತೊಗೊಂಡ ಬಂದ್ರೆ ನಮ್ಮ ಸುಮ್ಮ ಅಂತ ಜಗ್ಗಿ ಹಾಳಾಗತ್ತಿದ್ಲು.
ಲೆಕ್ಕ
ಐಸ್ ಈಗ ಬಂತು. ಬಿಸ್ಕೆಟ್ ಬಿಸಿಲು ಐತಿ, ಅರ್ಬಿ ಒಗದು ಹಾಕೇನಿ.
मुझे फोन में खाना तक नहीं है।
ಇವತ್ತಂತ್ರ ನಿನ್ನೆಗೆ ಎಲ್ಲ ಖತಮ್ ಆಗೈತ್ರಿ ನಮ್ದು ಶಾಪಿಂಗ್ ಅಡ್ಡಾಡೋದು. ನಮ್ಮ ಚುಮ್ಮು ತೊಗೊಂಡ, ಚುಮ್ಮು ತೊಗೊಂಡೆ ಅಮ್ಮ.
हाँ याद कर वो वो तीन किसे वो वो।
ಮಲ್ಲಿಕ ರಖ್ ಜಾ ಫ್ರಿಜ್ ಮೇ.
ಸೊ ನನಗೂ ಕೊಟ್ಟಿದ್ದಾರೆ ನೋಡ್ರಿ.
किसे लेकर
ಚುಮ್ಮ ಜರ ಪಿಚ್ಚೆ ಸರಕ್ ಬಿಟ್ಟ. ಹ್ಞೂ, ಗುಡ್.
लेकर आइए।
ಈಗ ನೋಡ್ರಿ, ನಾನಂತ್ರ ಮಾರ್ಕೆಟಿಗೆ ಹೊಂಟೇನಿ, ಒಂಚೂರು ಕೆಲಸ ಇತ್ತು. ಎಲ್ಲ ತೊಗೊಂಡು ಬಂದಿದ್ದೆ, ಬಟ್ ಇನ್ನೊಂದು ಸ್ವಲ್ಪ ಏನೋ ಸಾಮಾನು ಬಿಟ್ಟು ಬಂದಿದ್ದೆ, ಅದ್ರ ಸಂಬಂಧ ಈಗ ಹೊಂಟೇನಿ. ಈಗಂತ್ರ ಬಸ್ ಸ್ಟ್ಯಾಂಡ್ದಾಗ ಬಂದು ಕುಂತೇನಿ ನೋಡ್ರಿ, ಗಾ ಬಸ್ ಬಂದಿಲ್ಲ, ಏನಿಲ್ಲ. ಸೊ ಫೈನಲ್ ಆಗಿ ನಾನಂತ್ರ ಮಾರ್ಕೆಟಿಗೆ ಮುಟ್ಟಿದೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಸ್ಕಿಪ್ ಮಾಡ್ಲಾರ್ದಂಗೆ ಈ ವಿಡಿಯೋಸ್ ನೋಡ್ರಿ, ಎಷ್ಟು ಇವತ್ತಿಂದ ಗದ್ದಲ ಐತಿ ಇಲ್ವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮಾರ್ಕೆಟ್ ಗೊಂಬೆ ನೋಡ್ರಿ ಎಷ್ಟು ಮಸ್ತ್ ಮಸ್ತ್ ಹಚ್ಚಿದಾರೆ. ಸೊ ನೂರ ಐವತ್ತು ರೂಪಾಯಿಗೆ ಒಂದು ಗೊಂಬೆ ಹಚ್ಚಿದಾರೆ ರೀ, ಸಿಕ್ಕಾಪಟ್ಟೆ ಮಸ್ತ್ ಇತ್ತು. ಆದರೆ ಏನ್ರ ತೊಗೋಬೇಕಂತ ಅಂದ್ಕೊಂಡೆ, ಬಟ್ ರೊಕ್ಕ ಇರಲಿಲ್ಲ, ಎಲ್ಲ ಖಾಲಿ ಆಗ್ಬಿಟ್ಟವು ಎಲ್ಲ ಅರ್ಬಿ ಶಾಪಿಂಗ್ ಮಾಡಿ.
देख देख,
हाँ, ये है देखो, ये मैंने देखो, ये आता उनको।
अच्छा है ना? हाँ, ये लेक छोड़ेंगे लेने का तो तू भाईजान के लेती है ले, अच्छा था यहाँ।
ये माउस ये टट्टी है क्या इसमें?
हम्म, किसको दो आता है।
देखो मैं अच्छा है कि नहीं?
अब पैंट तो अच्छा है।
ये यहाँ क्या क्या
चश्मे दे क्या
फोटो काढून काय तर
तेरे क्या तो अच्छा काढ़न दे। चपला एक लेना, साड़ी एक ले।
पहला अम्मा साड़ी लेंगे।
चला साड़ी लेकर उधर बूटांग गएंगे। वो दो ब्याह का था हमना, बाद में क्या भी लेने का था।
हाँ।
लेती।
लफड़े की गाड़ी जुनेद भाई तुम्हारे सामने।
ना।